ಎಲ್ಲ ಸ್ವಯಂ ಘೋಷಿತ ನಾಯಕರು ಇವರು. ಇವ್ರಿಗೆ 5 ಪೈಸಾ ಓಟ್ ಬೀಳೋದಿಲ್ಲ. ಸುಮ್ಮನೆ ಈಗ ಕಾಮಿಡಿಯನ್ ಇರ್ತಾರ, ನಿಮ್ಗೆ ಗೊತ್ತೈತಿ ಸಿನಿಮಾದಾಗ, ಅವ್ರೆಲ್ಲಾರು ನೋಡ್ತಾರ. ಅವ್ರಿಗೆ ಹೀರೋ ಆಗ್ಸಕ್ಕ ಸಾಧ್ಯತೆನ? ಇವರು ಜೀವನದಲ್ಲಿ ಕಾಮಿಡಿಯನ್ಸ್ ಇವರು. ಮಿಸ್ಟರ್ ಯಾರಿವ ಅದಾರಲ್ಲ ಒಂದ್ ನಾಲ್ಕೈದು ಮಂದಿ, ಈಶ್ವರಪ್ಪ, ಅವನ ಹೆಸರಂತೂ ಹೇಳೋದಿಲ್ಲ ನಾನು, ಆ ಒಬ್ಬ, ಆಮೇಲೆ ಇವ ಕನ್ನೇರಿ ಸ್ವಾಮಿ ಒಬ್ಬ, ಇವರ ಜೋಕರ್ಸ್ ಇವರು. ಬಾಯಿ ತೃಪ್ತಿಗೆ, ಮನಸ್ಸು ತೃಪ್ತಿಗೆ ಮಾತಾಡಿ ತಿಟ್ಟಿ ತೀರಿಸಿಕೊಳ್ಳೋರಂತ ಇವ್ರು ಅಷ್ಟೇ ಸಮಾಜದಲ್ಲಿ. ಎಲ್ಲ ಸ್ವಯಂ ಘೋಷಿತ ನಾಯಕರು ಇವರು. ಇವ್ರಿಗೆ 5 ಪೈಸಾ ಓಟ್ ಬೀಳೋದಿಲ್ಲ. ಸುಮ್ಮನೆ ಈಗ ಕಾಮಿಡಿಯನ್ ಇರ್ತಾರ, ನಿಮ್ಗೆ ಗೊತ್ತೈತಿ ಸಿನಿಮಾದಾಗ, ಅವ್ರೆಲ್ಲಾರು ನೋಡ್ತಾರ. ಅವ್ರಿಗೆ ಹೀರೋ ಆಗ್ಸಕ್ಕ ಸಾಧ್ಯತೆನ? ಇವರು ಜೀವನದಲ್ಲಿ ಕಾಮಿಡಿಯನ್ಸ್ ಇವರು. ಮಿಸ್ಟರ್ ಯಾರಿವ ಅದಾರಲ್ಲ ಒಂದ್ ನಾಲ್ಕೈದು ಮಂದಿ, ಈಶ್ವರಪ್ಪ, ಅವನ ಹೆಸರಂತೂ ಹೇಳೋದಿಲ್ಲ ನಾನು, ಆ ಒಬ್ಬ, ಆಮೇಲೆ ಇವ ಕನ್ನೇರಿ ಸ್ವಾಮಿ ಒಬ್ಬ, ಇವರ ಜೋಕರ್ಸ್ ಇವರು. ಬಾಯಿ ತೃಪ್ತಿಗೆ, ಮನಸ್ಸು ತೃಪ್ತಿಗೆ ಮಾತಾಡಿ ತಿಟ್ಟಿ ತೀರಿಸಿಕೊಳ್ಳೋರಂತ ಇವ್ರು ಅಷ್ಟೇ ಸಮಾಜದಲ್ಲಿ.